ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋನ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮನೇಲಿ ಹಾಲು ಪದೇ ಪದೇ ಉಕ್ಕಿದ್ರೆ ಶುಭನಾ ಅಶುಭನಾ ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶಕುನ ಅಪಶಕುನ ಈ ಎರಡು ಪದಗಳನ್ನ ನಾವು ದೈನಂದಿನ ಜೀವನದಲ್ಲಿ ಆಗಾಗ ಕೇಳ್ತಾನೆ ಇರ್ತೀವಿ. ಶಕುನ ಅಪಶಕುನಗಳನ್ನ ನೋಡ್ಕೊಂಡೇ ಆ ಕೆಲಸ ಮಾಡ್ಬೇಕೋ ಬೇಡ್ವೋ ಅಂತ ನಂಬೋರ ಸಂಖ್ಯೆ ತುಂಬಾ ಇದೆ. ಒಂಟಿ ಸೀನ್ ಕೇಳಿದ್ರೆ ಅಪಶಕುನ, ಎರಡು ಸೀನ್ ಕೇಳಿದ್ರೆ ಶುಭ ಶಕುನ. ಹೀಗೆ ಒಂದಾ ಎರಡ ನೂರಾರು ಉದಾಹರಣೆಗಳನ್ನ ಕೊಡ್ತಾ ಹೋಗ್ಬೋದು. ಅದರಲ್ಲೂ ಮನೆಯಲ್ಲೇ ನಮ್ ಕಣ್ಮುಂದೆ ನಮ್ಮೆದುರಲ್ಲೇ ನಡೆಯುವಂತಹ ಈ ಶಕುನ ಅಪಶಕುನಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಅತಿ ರಹಸ್ಯ ಮಾಹಿತಿಯನ್ನ ನಿಮಗ್ ನಾವು ತಿಳಿಸ್ಕೊಡ್ತೀವಿ. ಹಾಲನ್ನ ಬಳಸದ ಮನೆಯೇ ಇಲ್ಲ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಹಾಲು ನಮ್ಮ ಜೀವನದ ಅವಿಭಾಜ್ಯ ಆಹಾರ ಪದಾರ್ಥವೇ ಆಗಿದೆ. ಇಂಥ ಹಾಲಿನ ಬಗ್ಗೆ ಶುಭ ಅಶುಭ ಶಕುನಗಳಿವೆ. ಹಾಲಿನ ಬಗ್ಗೆ ಇರುವಂತಹ ಕೆಲವು ನಂಬಿಕೆಗಳು ಸಾವಿರಾರು ವರ್ಷಗಳಿಂದ ಇವೆ. ಹಾಲಿನ ವಿಷಯವಾಗಿ ನಡೆಯೋ ಕೆಲವೊಂದು ಸಾಮಾನ್ಯ ಘಟನೆಗಳು ಕೂಡ ಶಕುನ ಹೇಳುತ್ತವೆ ಅಂತ ನಂಬಲಾಗಿದೆ. ಉತ್ತಮ ಶಕುನ ತೋರ್ದಾಗ ಒಳ್ಳೆಯ ಕೆಲಸಗಳನ್ನ ಕೈಗೊಂಡ್ರೆ ಅದರಿಂದ ಉತ್ತಮ ಯಶಸ್ಸನ್ನ ನಿರೀಕ್ಷಿಸಬಹುದು. ಹಾಗೆಯೇ ಅಪಶಕುನ ಕಂಡ ಮೇಲೆ ಕೈಗೊಂಡ ಕೆಲಸವು ಕೈ ತಪ್ಪುತ್ತೆ ಅನ್ನೋ ನಂಬಿಕೆಗಳಿವೆ. ಹಾಲ್ ಚೆಲ್ಲೋದು ಅಪಶಕುನ ಅಂತ ಹಿರಿಯರು ಹೇಳೋದನ್ನ ನೀವು ಆಗಾಗ ಕೇಳ್ತಾನೆ ಇರ್ತೀರ. ಅಪ್ಪಿ ತಪ್ಪಿ ಹಾಲ್ ಚೆಲ್ಲಿದ್ರೆ ಕೆಟ್ಟದ್ದೇನೂ ಆಗದಿದ್ರೆ ಸಾಕಪ್ಪ ಅನ್ನೋ ಯೋಚನೆ ಮನಸ್ಸಲ್ಲಿ ಮೂಡುತ್ತೆ. ಇದರ ಹಿಂದಿನ ಕಾರಣ ಏನು ಅನ್ನೋದನ್ನ ನೋಡೋಣ. ವಾಸ್ತು ಮತ್ತು ಜ್ಯೋತಿಷದಲ್ಲಿ ಹಾಲಿನ ಬಗ್ಗೆ ಅನೇಕ ವಿಷಯಗಳನ್ನ ಹೇಳಲಾಗಿದೆ. ಹಾಲು ಕುದಿಸುವಾಗ ಉಕ್ಕೋದು ಮಂಗಳಕರ ಅಂತ ಪರಿಗಣಿಸಿದ್ರೂ ತಣ್ಣನೆಯ ಹಾಲು ಬೀಳೋದು, ಗಾಜು ಒಡೆಯೋದು ಅಶುಭ ಸಂಕೇತಗಳನ್ನ ನೀಡುತ್ತೆ. ಇದಕ್ಕೆ ಕಾರಣ ಹಾಲನ್ನ ಚಂದ್ರನ ಅಂಶ ಅಂತ ಪರಿಗಣಿಸಿರೋದು. ಚಂದ್ರನು ಮನಸ್ಸನ್ನ ನಿಯಂತ್ರಿಸುವವನು. ಚಂದ್ರನ ಅಂಶವಾದ ಹಾಲ್ ಚೆಲ್ದಾಗ ಮನಸ್ಸಿಗೆ ಬೇಸರವಾಗುವ ಸಂಗತಿ ಘಟಿಸೋ ಸಂಕೇತ ಅಂತ ಹೇಳಲಾಗುತ್ತೆ. ಮತ್ತೊಂದೆಡೆ ಬೆಂಕಿಯನ್ನ ಮಂಗಳನ ಅಂಶ ಅಂತ ಪರಿಗಣಿಸಲಾಗುತ್ತೆ. ಚಂದ್ರನು ವ್ಯಕ್ತಿಯ ಮನಸ್ಸು, ಸಂಬಂಧಗಳು, ಹಣ, ತಾಯಿ, ಮನೆ ಹಾಗೂ ಸಂತೋಷದ ಸೂಚಕನಾಗಿದ್ದಾನೆ. ಹೀಗಾಗಿ ಹಾಲಿನ ಅಪಶಕುನಗಳು ಮನೆಯಲ್ಲಿ ಸಂಬಂಧ ಹದಗೆಡೋದು, ಆರ್ಥಿಕ ನಷ್ಟ, ಮಾನಸಿಕ ಬೇಸರಗಳನ್ನ ಸೂಚಿಸತ್ವೆ. ಹಾಲು ಕುದಿಯುವಾಗ ಉಕ್ಕಿದ್ರೆ ಮಂಗಳಕರ ಶಕುನ ಅಂತ ಪರಿಗಣಿಸಲಾಗುತ್ತೆ. ಇದು ಭವಿಷ್ಯದಲ್ಲಿ ಲಾಭವಿರೋದನ್ನ ಸೂಚಿಸತ್ತೆ.
ಕುದಿತಾ ಇರೋ ಹಾಲುಕ್ಕೋದು ವ್ಯಕ್ತಿಯ ಆರ್ಥಿಕ ಸಮೃದ್ಧಿಯ ಸೂಚನೆಯಾಗಿದೆ. ಹಾಗಂತ ಹಾಲು ತಾನಾಗಿಯೇ ಉಕ್ಕಬೇಕೇ ಹೊರತು ನೀವೇ ಬೇಕು ಅಂತ ಉಕ್ಕಿಸ್ಬಾರ್ದು. ಒಂದ್ ವೇಳೆ ನೀವು ಬೇಕು ಅಂತ ಹಾಲು ಉಕ್ಸಿದ್ರೆ ಅದರಿಂದ ಹಣದ ನಷ್ಟ ಸಂಭವಿಸತ್ತೆ ಅನ್ನೋ ಮಾತಿದೆ. ಬೆಳಗಿನ ಜಾವದಲ್ಲಿ ಹಾಲು ಹಾಕೋರ್ ಕಂಡ್ರೆ, ಯಾರಾದ್ರೂ ಹಾಲ್ ಕೊಳ್ಳೋದು ಅಥವಾ ಹಾಲು ಒಯ್ಯೋದ್ ಕಂಡ್ರೆ ಅದು ಶುಭ ಸೂಚನೆಯಾಗಿದೆ. ಇದನ್ನ ನೋಡಿದ್ರೆ ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಶುಭ ಸಮಾಚಾರ ಕೇಳ್ಬರುತ್ತೆ. ಬೆಳಗಿನ ಜಾವ ಹಾಲ್ ಕೊಳ್ಳೋದು ಹಾಗೂ ಕುದಿಸೋದು ಶುಭ ಶಕುನ ಎನ್ನಲಾಗುತ್ತೆ. ಇದರಿಂದ ಜಾತಕದಲ್ಲಿ ಚಂದ್ರ ಬಲವಾಗ್ತಾನೆ. ಆದ್ರೆ ಹಾಲು ಒಂದೆರಡು ಸಲ ಅಲ್ಲದೆ ಆಗಾಗ ಕುದಿತಾ ಇರುವಾಗ ಉಕ್ಕಿದ್ರೆ ನಿಮ್ಮ ಮನೆಯಲ್ಲಿ ವಾಸ್ತುದೋಷವಿರಬಹುದು ಅಂತ ಅರ್ಥ ಮಾಡ್ಕೊಳ್ಳಿ. ಹಾಲು ಯಾರ ಕೈಯಿಂದಲಾದ್ರೂ ಬಿದ್ರೆ ಅಥವಾ ಕುಡಿಯುವಾಗ ಗ್ಲಾಸ್ ಕೆಳಗೆ ಬಿದ್ರೆ ಅದು ಕೆಟ್ಟದರ ಸಂಕೇತವಾಗಿದೆ. ಹಾಲು ಕುದಿಸಿದ ನಂತರ ಪಾತ್ರೆಯಿಂದ ಕೆಳಕ್ಕೆ ಬಿದ್ರೆ ಅದನ್ನ ಮಂಗಳಕರ ಅಂತ ಪರಿಗಣಿಸಲಾಗೋದಿಲ್ಲ. ಹಾಲು ಪದೇ ಪದೇ ತಳ ಹತ್ತಿದ್ರೆ ಅದು ಅಪಶಕುನ. ಅದರಿಂದ ಮಾನಸಿಕ ತುಮುಲಗಳು ಹೆಚ್ಚಲಿವೆ. ಮನೆಯಲ್ಲಿ ಜಗಳ ಆಗಬಹುದು ಅನ್ನೋದ್ರ ಮುನ್ಸೂಚನೆ ಇದಾಗಿದೆ. ಸಾಮಾನ್ಯವಾಗಿ ಮನೆಯೊಳಗೆ ಹಾಲು ಕಾಯಿಸೋಕಿಟ್ಟು ಬೇರೆ ಇನ್ಯಾವುದೋ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಹಾಲುಕ್ಕೋದು ಸಹಜ. ಇಂತಹ ಸಂದರ್ಭದಲ್ಲಿ ಹಾಲುಕ್ತು ಅಂತ ಮನಸ್ಸಲ್ಲಿ ಕಿರಿಕಿರಿ ಮಾಡ್ಕೊಳ್ಬಾರ್ದು. ಇನ್ನು ಕೆಲವೊಮ್ಮೆ ಹಾಲು ಕಾಯಿಸ್ತಾ ಮುಂದೆ ನಿಂತಿದ್ರೂ ಕೂಡ ಹಾಲುಕ್ಕುವಾಗ ಯಾವುದೋ ಧ್ಯಾನದಲ್ಲಿ ಸುಮ್ಮನೆ ನಿಂತಿರ್ತೀವಿ. ಇದಕ್ಕೆ ನಮ್ಮ ಪುರಾಣಗಳಲ್ಲಿ ಒಂದು ಕಥೆ ಇದೆ. ವರಹಸ್ವಾಮಿಗೆ ಶ್ರೀದೇವಿ ಹಾಗೂ ಭೂದೇವಿ ಇಬ್ರು ಹೆಂಡತಿರಿರ್ತಾರೆ. ಶ್ರೀದೇವಿ ಅಂದ್ರೆ ಲಕ್ಷ್ಮಿ, ಭೂದೇವಿ ಅಂದ್ರೆ ಭೂಮಿ ತಾಯಿ. ಭೂದೇವಿಗೆ ಹಾಲ್ ಬೇಕು ಅನ್ನಿಸ್ದಾಗ ಹಾಲುಕ್ಕಿ ಬರುತ್ತೆ. ಹಾಲುಕ್ಕುತ್ತಾ ಇದ್ರೂ ನಿಮ್ಮ ಗಮನ ಇರೋದಿಲ್ಲ. ಒಂದೇ ಒಂದು ನಿಮಿಷದಲ್ಲಿ ಹಾಲು ಕೆಳಕ್ ಚೆಲ್ಲುತ್ತೆ. ಈ ರೀತಿಯಾಗಿ ಹಾಲು ಚೆಲ್ಲೋದ್ರಿಂದ ಅದು ಭೂದೇವಿಗೆ ಸಮರ್ಪಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಮನದಲ್ಲಿರೋ ಕೋರಿಕೆಯನ್ನ ಸಲ್ಲಿಸಿದ್ರೆ ಭೂತಾಯಿ ನೆರವೇರಿಸ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ಮನೇಲಿ ತಾಯಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ಭೂದೇವಿಗೆ ಹಾಗೂ ಶ್ರೀದೇವಿಗೆ ಹಾಲ್ ಬೇಕಾದಾಗ ಮನೇಲಿ ಹಾಲುಕ್ಕುತ್ತೆ ಅಂತ ಹೇಳಲಾಗುತ್ತೆ. ಹಾಲುಕ್ಕಿದ ನಂತರ ಹಾಲಿನ ಪಾತ್ರೆಗೆ ತಕ್ಷಣ ತಟ್ಟೆಯನ್ನ ಮುಚ್ಚಬಾರದು. ಅದರಿಂದ ಬರುವಂತ ಹೊಗೆಯನ್ನ ಮನೆಗೆ ಪೂರ್ತಿಯಾಗಿ ಪಸರಿಸೋದ್ರಿಂದ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತವೆ ಅಂತ ಹೇಳಲಾಗುತ್ತೆ. ಸಕಾರಾತ್ಮಕ ವಾತಾವರಣ ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚುತ್ತೆ ಹಾಗೂ ನಿಮಗೆ ದುಷ್ಟಶಕ್ತಿಗಳಿಂದ ಉಂಟಾಗೋ ಕೆಟ್ಟ ಪರಿಣಾಮಗಳು ಕ್ರಮೇಣವಾಗಿ ನಿವಾರಣೆಯಾಗುತ್ತವೆ. ಹಾಲಿನ ಪಾತ್ರೆಯ ಮೇಲೆ ಪ್ಲೇಟನ್ನು ಮುಚ್ಚುವಾಗ ಓಂ ಮಹಾಲಕ್ಷ್ಮಿ ನಮಃ ಅಂತ ಹೇಳ್ತಾ ಒಂದೆರಡು ಅಕ್ಕಿ ಕಾಳನ್ನ ತಗೊಂಡು ಪಾತ್ರೆಗೆ ಹಾಕ್ಬೇಕು. ಇದರಿಂದ ಲಕ್ಷ್ಮೀದೇವಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ.
ಯಾವುದೇ ಕೆಲಸ ಕಾರ್ಯ ಕೈಗೊಂಡ್ರೂ ಅದರಲ್ಲಿ ಯಶಸ್ಸು ದೊರೆಯುತ್ತೆ, ಆತ್ಮಸ್ಥೈರ್ಯ, ನಂಬಿಕೆ ಹೆಚ್ಚಾಗುತ್ತೆ. ಇನ್ನು ಕನಸಿನಲ್ಲಿ ಆಹಾರ ಮತ್ತು ಪಾನೀಯಗಳಂತಹ ವಸ್ತುಗಳನ್ನ ನೋಡೋದು ವಿಭಿನ್ನ ರೀತಿಯ ಅರ್ಥವನ್ನ ನೀಡುತ್ತೆ ಅಂತ ಪರಿಗಣಿಸಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಇದನ್ನ ಒಳ್ಳೇದು ಅಂತ ಪರಿಗಣಿಸಲಾಗುತ್ತೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಇದನ್ನ ಅಶುಭ ಸೂಚನೆ ಅಂತ ಕೂಡ ಹೇಳಲಾಗುತ್ತೆ. ಹಾಲಿಗೆ ಸಂಬಂಧಿಸಿದ ಕನಸುಗಳ ಬಗ್ಗೆ ನೋಡೋಣ. ಕನಸಿನಲ್ಲಿ ಹಾಲನ್ನ ನೋಡೋದ್ರಿಂದ ವಿವಿಧ ರೀತಿಯ ಸೂಚನೆಗಳು ಸಿಗುತ್ತವೆ. ಕನಸಿನಲ್ಲಿ ಹಾಲನ್ನ ನೋಡೋದ್ರ ಅರ್ಥ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಕನಸಿನಲ್ಲಿ ಹಾಲು ಕುಡಿಯೋದನ್ನ ನೀವು ನೋಡಿದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಬಾಗಿಲುಗಳು ತೆರೆದುಕೊಳ್ಳಲಿವೆ ಅಂತ ಅರ್ಥ ಮಾಡ್ಕೊಳ್ಳಿ. ಹಾಲು ಕುಡಿಯೋದನ್ನ ನೋಡೋದು ಅಂದ್ರೆ ಒಳ್ಳೇದು ಮತ್ತು ಕೆಟ್ಟದ್ರ ಬಗ್ಗೆ ನಿಮಗೆ ಸರಿಯಾದ ಜ್ಞಾನ ಬರುತ್ತೆ ಮತ್ತು ಜೀವನದಲ್ಲಿ ಸರಿಯಾದ ದಿಕ್ಕನ್ನ ಆಯ್ಕೆ ಮಾಡ್ಕೊಳ್ಳೋಕೆ ನಿಮಗೆ ಸಾಧ್ಯವಾಗುತ್ತೆ. ಕನಸಿನಲ್ಲಿ ಹಾಲು ಒಡೆದು ಹೋಗಿರೋದನ್ನ ನೋಡಿದ್ರೆ ಅದು ಅಶುಭ ಸೂಚನೆಯಾಗಿರುತ್ತೆ. ಇದರ ಅರ್ಥ ನಿಮ್ಮ ಜೀವನದಲ್ಲಿ ಕೆಲವು ಹೊಸ ತೊಂದರೆಗಳು ಬರಬಹುದು ಅಥವಾ ನೀವು ಕೆಲವು ತೊಂದರೆಗಳಿಗೆ ಸಿಕ್ಕಾಕೊಳ್ಬಹುದು ಅನ್ನೋದು ಈ ಕನಸಿನ ಸೂಚನೆ. ಆದ್ರೆ ಇಂತಹ ಕನಸುಗಳನ್ನ ನೋಡಿದಾಗ ಗಾಬರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಬದಲಾಗಿ ಸದ್ಯ ನೀವು ಮಾಡ್ತಾ ಇರೋ ಕೆಲಸ ಕಾರ್ಯಗಳನ್ನ ಮತ್ತೊಮ್ಮೆ ಪರಿಶೀಲಿಸಿ ನೋಡ್ಬೇಕು. ನಿಮ್ಮ ಕನಸಿನಲ್ಲಿ ಕುದಿಯೋ ಹಾಲನ್ನ ನೋಡಿದ್ರೆ ಅದನ್ನ ಒಳ್ಳೆಯ ಕನಸು ಅಂತ ಪರಿಗಣಿಸಲಾಗುತ್ತೆ. ಈ ಕನಸಿನಿಂದ ನೀವು ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಯನ್ನ ಪಡಿಬಹುದು ಅಂತ ಅರ್ಥೈಸಲಾಗುತ್ತೆ. ಹಾಲನ್ನ ಕುದಿಸೋದು ನಿಮ್ಮ ಪ್ರಗತಿಯನ್ನ ಸೂಚಿಸುತ್ತೆ. ಇದರರ್ಥ ನೀವು ದೀರ್ಘಕಾಲದಿಂದ ಪ್ರಯತ್ನ ಪಡ್ತಾ ಇರೋ ಕೆಲಸವು ಪೂರ್ಣಗೊಳ್ಳಲಿದೆ ಅಂತ ಅರ್ಥ. ಕನಸಿನಲ್ಲಿ ನೀವು ಹಾಲು ಖರೀದಿಸೋದನ್ನ ನೋಡಿದ್ರೆ ಆ ಕನಸು ಕೂಡ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನ ಸೂಚಿಸತ್ತೆ. ಹಲವಾರು ರೋಗಗಳಿಂದ ಬಳಲ್ತಾ ಇರೋ ಜನರಿಗೆ ಈ ಕನಸು ತುಂಬಾ ಶುಭಕರವಾಗಿದೆ. ನಿಮ್ಮ ಕನಸಿನಲ್ಲಿ ನೀವು ಹಾಲಿಗೆ ಸಕ್ಕರೆಯನ್ನ ಬೆರೆಸ್ತಿದ್ರೆ ಅದನ್ನ ಉತ್ತಮ ಕನಸು ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ನಿಮ್ಮ ಪ್ರಯತ್ನಗಳಿಗೆ ಶೀಘ್ರದಲ್ಲೇ ಉತ್ತಮ ಫಲಿತಾಂಶಗಳನ್ನ ಪಡೀತೀರಿ ಅನ್ನೋದನ್ನ ಸೂಚಿಸತ್ತೆ. ನಿಮ್ಮ ಸಂಬಂಧಿಕರು ಸಹ ನಿಮ್ಮನ್ನ ಬೆಂಬಲಿಸ್ತಾರೆ ಅನ್ನೋದು ಇದರ ಅರ್ಥ. ಅದೇ ರೀತಿ ಜಾತಕದಲ್ಲಿ ಯಾವುದೇ ಗ್ರಹವು ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದ್ರೆ ಸೋಮವಾರ ಬೆಳಗ್ಗೆ ಶಿವಲಿಂಗಕ್ಕೆ ಹಸಿ ಹಾಲನ್ನ ಅರ್ಪಿಸಿ. ಸತತ ಏಳು ಸೋಮವಾರಗಳ ಕಾಲ ಈ ಪರಿಹಾರ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ, ಜಾತಕದ ದೋಷಗಳು ಕೂಡ ಕೊನೆಗೊಳ್ಳುತ್ತವೆ.